ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್. ವಾಟ್ಸಪ್ಪಲ್ಲೂ ರಿಂಗ್ ಬರ್ತಾ ಇದೆಯಾ? ಏನದು ಅಂತ ಟೆನ್ಷನ್ ಆಗಿದ್ಯಾ? ನಾನ್ ಹೇಳ್ತೀನಿ ಬನ್ನಿ ಅದೇನು ಅಂತ. ಈಗಿದೆ ನೋಡಿ, ವಾಟ್ಸಪ್ ಸ್ಕ್ರೀನ್ ಮೇಲೆ ಕಲರ್ ಕಲರ್ ಚಕ್ರ ಕಾಣಿಸ್ತಾ ಇದೆಯಾ? ಸಂಸ್ಥೆ ರಿಲೀಸ್ ಮಾಡಿರುವ I future, ಇದರ ಹೆಸರು ಮೀಟಾ ಎ ಐ. ಮೆಸೇಜ್ ಬಾಕ್ಸ್ ತರ ಓಪನ್ ಆಗುತ್ತೆ. ಮೆಸೇಜ್ ಬಾಕ್ಸ್ಗೆ ಕ್ಲಿಕ್ ಮಾಡಿದರೆ ಡೀಟೇಲ್ಸ್ ಸಿಗುತ್ತೆ. ಈ ಲೋಗೋ ಯೂಸ್ ಮಾಡಿಕೊಂಡು ಕ್ರಿಯೇಟಿವ್ ಆಗಿರಲು, ಮಾಹಿತಿ ತಿಳಿಯಲಿ ಎಂದು ಮೀಟಾ ಸಂಸ್ಥೆ ರಿಲೀಸ್ ಮಾಡಿದೆ. ನಾವು ಗೂಗಲ್ ಹೇಗೆ ಯೂಸ್ ಮಾಡ್ತೀವೋ ಅದೇ ರೀತಿ ಲೋಗೋನ ಯೂಸ್ ಮಾಡ್ಬೋದು. ಆ್ಯಪ್ಗೆ ಶಿಫ್ಟ್ ಆಗದೆ WhatsApp, Instagram, ಫೇಸ್ಬುಕ್ನಲ್ಲೇ ಫೇಸ್ಬುಕ್ನಲ್ಲೇ ಎಲ್ಲ ಇನ್ಫಾರ್ಮೇಶನ್ ತಗೊಳ್ಳಿ ಎಂದು ಮೀಟಾ ಸಂಸ್ಥೆ ನೀಡಿದೆ. ಈ ಲೋಗೋ ರೀತಿ ಚಾಟ್ ಮಾಡುತ್ತೆ ಮಾಡುತ್ತೆ ನೋಡೋಣ. ಮೊಬೈಲ್ ಸ್ಕ್ರೀನ್ ರೆಕಾರ್ಡ್ ಮಾಡ್ತೀನಿ ನೋಡಿ. ಇವಾಗ ಮೊಬೈಲ್ ಸ್ಕ್ರೀನ್ ಓಪನ್ ಮಾಡಿಕೊಂಡು ವಾಟ್ಸಪ್ ಓಪನ್ ಮಾಡಿ, ಪ್ಲಸ್ ಮೇಲೆ ಇರೋದನ್ನು ಕ್ಲಿಕ್ ಮಾಡಿ. ಹೀಗೆ ಓಪನ್ ಆಗುತ್ತೆ. ಗ್ರೀನ್ ಕಲರ್ ಪ್ರೆಸ್ ಮಾಡಿ, ಫೈವ್ ಮಿನಿಟ್ ವೇಟ್. ಇವಾಗ ಕಂಟಿನ್ಯೂ ಪ್ರೆಸ್ ಮಾಡಿ. ನೋಡಿ, ಮೆಸೇಜ್ ಬಾಕ್ಸ್ ಥರ ಓಪನ್ ಆಯಿತು. ಫ್ರೆಂಡ್ ರೀತಿ ಚಾಟ್ ಮಾಡುತ್ತೆ. ಏನಾರು ಟೈಪ್ ಮಾಡಿ, ಇಮಿಡಿಯೇಟ್ಲಿ ಇನ್ಫಾರ್ಮೇಷನ್ ಕೊಡುತ್ತೆ. ನಾನು ಆ್ಯಪಲ್ ಅಂತ ಸರ್ಚ್ ಮಾಡ್ತಾಯಿದ್ದೀನಿ. ಆ್ಯಪಲ್ ಬಗ್ಗೆ ಇಮೇಜಸ್ಸು ಕೊಡುತ್ತೆ, ಡೀಟೇಲ್ಸು ಸಿಗುತ್ತೆ. ನೋಡಿ, ಈಗ ಇಮಿಡಿಯೇಟ್ಲಿ ಡೀಟೇಲ್ಸ್ ಬಂತು. ಅಮೇಝಿಂಗ್, ಯೂಸ್ ಮಾಡ್ಕೊಳ್ಳಿ. ಟ್ರೈನ್ ಸರ್ಚ್ ಮಾಡ್ತೀನಿ ನೋಡಿ, Bengaluru to Hassan train. Train timings ತೋರಿಸುತ್ತೆ ನೋಡಿ. ಟ್ರೈನ್ ಬುಕ್ಕಿಂಗು ಕೂಡ ಮಾಡ್ಕೊಬೋದು. ಅಮೇಝಿಂಗ್ ಆ್ಯಪ್ ಅಂತ ಹೇಳ್ಬೋದು. ನೋಡಿ, ಇವಾಗ ಡೀಟೇಲ್ಸು ಬಂತು, ನೋಡಿದರಾ? ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳೋದ ಮರಿಬೇಡಿ. ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡಿ. Love you all, bye.